ಸಿಂಹದ ಮುಖನ ಯಾಕೆ ಹಚ್ಚಿದ್ರು?
ನಮ್ಮ ಭಾರತ ನೋಟಿನ ಮ್ಯಾಲ.
ಹೌದ್ರಿ.
ಕವಿಗಳು ಕೇಳ್ತಾರ.
ಕೇಳ್ತಾರಲ್ರಿ.
ಈ ಕವಿಗಳು ಏನ್ ಹೇಳ್ತಾರ ನೋಡು.
ಕಬಾಬ್ ಮಾಡ್ಲಿಲ್ಲ ಇದನ್ನ ತಲೆ ಮ್ಯಾಟ್ಕೊಂಡ್ ಓಡತ್ತೇಳ ಅವಾಗ.
ತಲೆ ಮೇಲೆ ಇಟ್ಕೊಂಡ.
ಹೌದ್ರಿ. ಇಪ್ಪತ್ತೇಳ ನಕ್ಷತ್ರದ ಒಳಗ ಏ ಅಭಿಜಿತ ನಕ್ಷತ್ರಕ ಹಿಡಿಲಿಲ್ಲ ಯಾಕೋ ಗಣಿತಕ. ಏ ಹೆಣ್ಣ ರಾಶಿ ಮತ ಗಂಡ ರಾಶಿ ಯಾವ್ಯಾವ ಹೇಳ ತೋರ್ತಕ. ಏ ಹೆಣ್ಣ ರಾಶಿ ಮತ ಗಂಡ ರಾಶಿ ಯಾವ್ಯಾವ ಹೇಳ ತೋರ್ತಕ. ಏ ತಾತ್ಕಾಲ ಲಗ್ನದ ಕುಂಡಲಿ ಒಳಗ, ಏ ತಾತ್ಕಾಲ ಲಗ್ನದ ಕುಂಡಲಿ ಒಳಗ ಏ ರಾಹು ಐದನೇ ಸ್ಥಾನಕ ಆ ಕೂಸ ಹುಟ್ಟಿದ ಕಾಲಕ. ಏ ರವಿ ಚಂದ್ರ ಹನ್ನೆರಡನೇ ಸ್ಥಾನಕ್ಕಿದ್ರ ಹ್ಯಾಂಗೋ ಜನ್ಮ ಜಾತಕ. ಏ ರವಿ ಚಂದ್ರ ಹನ್ನೆರಡನೇ ಸ್ಥಾನಕ್ಕಿದ್ರ ಹ್ಯಾಂಗೋ ಜನ್ಮ ಜಾತಕ. ಏ ಹೊಟ್ಯಾನ್ ಕೂಸ ಹೆಣ್ಣ ಗಂಡ ಹೇಳುದಾದ, ಏ ಹೊಟ್ಯಾನ್ ಕೂಸ ಹೆಣ್ಣ ಗಂಡ ಹೇಳುದಾದ, ಏ ಗಣಿತ ಮಾಡಿ ಹೇಳಬೇಕ, ಆ ಯೋಗ ಯೋಗ ತಿಳಿಬೇಕ. ಏ ರೋಗದೊಳಗ ಎಷ್ಟ ಭಾಗ ಅದಾವ ತಮ್ಮ ಸಾರಿ ಹೇಳ ಸಾಧಕ. ಏ ರೋಗದೊಳಗ ಎಷ್ಟ ಭಾಗ ಅದಾವ ತಮ್ಮ ಸಾರಿ ಹೇಳ ಸಾಧಕ. ಏ ರೋಗ ಬರುದಕ ಕಾರಣವೇನು? ಏ ರೋಗ ಬರುದಕ ಕಾರಣವೇನು? ಏ ಬೇಗ ಉತ್ತರ ಕೊಡಬೇಕ, ಇನ್ನು ಬಹುಕಾಲ ನೀ ದುಡಿಬೇಕ. ಏ ಅತೆ ಸಾರ ಯಾವ ಮಲಬದ್ಧ ಅಂದರೇನು ಅರ್ಥ ಬಿಡಿಸಿ ಹಾಡಬೇಕ. ಏ ಅತೆ ಸಾರ ಏನು ಮಲಬದ್ಧ ಅಂದರೇನು ಅರ್ಥ.
ಬಿಡಿಸಿ ಹಾಡಬೇಕ.
ಗಾಗೆಯಾಗ ಗಾಗೆಯ ಗಾಗೆಯ
ಈ ಜಗತ್ತದೊಳಗ ಹೊಸ ದೇನ್ಸ ಯಾವದೈತೆ? ನವರಂಗ ಬಜರದೊಳಗ ಚಲೋ ದೇನ್ಸ ಯಾವದೈತೆ? ಕಬ್ಬುಲ್ಗ್ಯಾನ ಗುರು ಯಾರಪ್ಪ, ಎದರ ತಾಳ ಸೋಸಿ ಒದರಪ್ಪ, ಧೈರ್ಯ ಇದ್ದರ ಕಾಲ ಕೆದರಪ್ಪ, ಯಾ ತಾಳ ಮಶೋಭ ಯಾರ ಮಕ್ಕಳ ಹೇಳಪ್ಪ, ಹೇಳಿ ಹಾಡ್ರಪ್ಪ.
ನೀವು ಹೇಳಪ್ಪ ಗೆಯಗ ಗಾಗೆಯ ಗಾಗೆಯ
ಯಾ ತಾಳ ಮಶೋಭ ಯಾರ ಮಕ್ಕಳ ಹೇಳಪ್ಪ, ಹೇಳಿ ಹಾಡ್ರಪ್ಪ.
ಹೇ ಹಾಡಪ್ಪ ಗೆಯಗ ಗಾಗೆಯ ಗಾಗೆಯ
ಕಾಲಭೈರವ ಹಿರೋಡ್ಯ ಹುಟ್ಟಿದ ಕಾರಣ ಏನೈತೆ? ಏಳು ಮಕ್ಕಳ ತಾಯಿಗೆ ಗಂಡ ಯಾರು ಅಧಿಪತಿ? ಆ ಏಳು ಮಕ್ಕಳ ಹೆಸರ ಹೇಳ ಅಡ್ಡ ಜಾತಿ. ಮರ್ಗೆ ದುರ್ಗೆ ತವರ ಮನೆಯಪ್ಪ, ಪ್ರತಿ ಸನ್ಮತಿ ಹಾಡಿ ಹೇಳಪ್ಪ, ಏಳು ಮಾರಿ ಮಾಡಬೇಡ ಕಪ್ಪ, ನಮ್ಮ ಭಾರತಕ್ಕಿಗೆ ಸಿಂಹಾತ್ಮಕ ಯಾಕ?
ಹೇಳಪ್ಪ ಗೆಯಗ ಗಾಗೆಯ ಗಾಗೆಯ
ನಮ್ಮ ಭಾರತಕ್ಕಿಗೆ ಸಿಂಹಾತ್ಮಕ ಯಾಕ?
ಹೇಳಪ್ಪ ಗೆಯಗ ಗಾಗೆಯ ಗಾಗೆಯ.
ನನಗ ಸಮಸ್ಯೆ ಬರ್ತೈತ್ರಿ ಮಾಸ್ತರ್ ಇಲ್ಲಿ.
ಏ ಸಂಶಯ ಬಂದಲ್ಲಿ ಬಿಡಬೇಡವ, ಸಂಶಯ ಮಾಡ್ಕೊಂಡ್ರೆ ಸಂಸಾರ ಹಾಳಾಕತ್ತೆ.
ಹಾ
ಹೌದ್ರಿ,
ಹಾ ಹಾ ಏನ್ ಕೇಳತ್ರಿವ?
ನಮ್ಮ ಭಾರತ ರೊಕ್ಕಿಗೆ ಸಿಂಹದ ಮುಖ ಯಾಕಪ್ಪ?
ಹೌದ್ ಹೌದ್ರಿಲ್ಲ, ಸಿಂಹದ ಮುಖಾನೆ ಯಾಕೆ ಹಚ್ತಾರ?
ಹೌದ್ರಿ, ನಮ್ಮ ಭಾರತ್ ನೋಟಿನ ಮೇಲೆ ಸಿಂಹದ ಮುಖ ಅದಾವ್ರಿ.
ಹೌದ್ ಹೌದ್ರಿ, ಆಣಿ ಬಿದ್ದು ಒಂಟಿ ಬಿದ್ದು ಚಿಗರಿ ಬಿದ್ದು
ಹೌದ್ರಿ, ರಗಡ್ ಪ್ರಾಣಿಗಳು ಇದ್ವು ಅಲ್ರಿ.
ಸಿಂಹದ ಮುಖಾನೆ ಯಾಕೆ ಹಚ್ತಾರ?
ಕಡಿಕಿತ್ರು ನಾಲ್ಕು ಮಂದಿ ಮುಗುಗಳರ ಇದ್ವು ಅಲ್ರಿ.
ಈ ಚಸ್ಮಾದ ಮುಖ ಹಚ್ಚಬೇಕಾಗಿತ್ರಲ್ಲ,
ಹೌದ್, ಹಚ್ಬೇಕಾಗಿತ್ತಲ್ರಿ ಚಸ್ಮಾದ ಮುಖ.
ಈ ಪಿರಂಗ್ಯಾರ ಮುಖ ಇದೆ ಚಸ್ಮಾದ ಮುಖ, ಇದನ್ನಾರು ಹಚ್ಚಬೇಕಾಗಿತ್ರಲ್ಲ.
ಹೌದ್ರಿ ಹೌದ್ರಿ, ಇದನ್ನಾರ ಹಚ್ಬೇಕಾಗಿತ್ತಲ್ರಿ.
ಆದ್ರ ಸಿಂಹದ ಮುಖಾನೆ ಯಾಕೆ ಹಚ್ತಾರ?
ಹೌದ್ರಿ, ಸಿಂಹದ ಮುಖನ ಯಾಕೆ ಹಚ್ಚಿದ್ರು?
ನಮ್ಮ ಭಾರತ ನೋಟಿನ ಮ್ಯಾಲ ಕವಿಗಳು ಕೇಳ್ತಾರ.
ಹೌದ್ರಿ, ಕೇಳ್ತಾರಲ್ರಿ.
ಈ ಕವಿಗಳು ಏನ್ ಹೇಳ್ತಾರ ನೋಡುನು.
ನೋಡುನ್ರ ಈ ಕವಿಗಳು ಏನ್ ಹೇಳ್ತಾರ?
ಇದಕ್ಕಾಗಿ ಹಚ್ಚಾರ ತಿಂಗ್ ಬಂದ್ ಹೇಳ್ಬೇಕ.
ಹೌದ್ರಿ, ಹೇಳ್ಬೇಕಲ್ರಿ.
ಹಾ ಹಾ
ನಾ ಮುತ್ಯ ಕೂತಾನ್ರಿ, ಎಟ್ಟೋದ ಕೇಳಾಕತ್ತಾನ್ರಿ.
ಏ ಕೇಳತ್ತೇನ್ರಲ್ಲ, ಅಜ್ಜಾರ್ ಕೇಳತ್ತಾರ
ಅಜ್ಜ ಜವಾಬ್ ಮಾಡ್ಲಿಲ್ಲ ಅಂದ್ರ ಇದನ್ ತಲಿ ಮ್ಯಾಟ್ಕೊಂಡ್ ಓಡತ್ತೇಳ ಅವಾಗ.
ತಲೆ ಮೇಲೆ ಇಟ್ಕೊಂಡ.
ಹೌದ್ರಿ,
ಹಾ.
ನಮ್ಮ ಭಾರತ್ ರೊಕ್ಕಿಗೆ ಸಿಂಹದ ಮುಖ ಯಾಕಪ್ಪ? ಏ ಭೀಮಾನದಿ ಬೋದ್ರುಕ ಅಂದೆ ವಾಡಿ ಭೀಮಾನದಿ ಬೋದ್ರುಕ.
ಏ ಬೇಮಾನದ ಬುದ್ರುಕ ಅಂದವಾಡೆ, ಹೇ ಸಾಂಬವಿಯವರ ಕರುಣಾ ಕಲಿ ಕಾಸಿಂ ಹೆಂಗ ಕೇಳತಾನ.
ಏ ತಪ್ಪದೆ
ಏ ಏನ್ ನೋಡ್ರಿ ಮಾಸ್ತರ, ನಾವು ಎಪ್ಪತ್ತೇಳು ಕೇಳಿವ್ರಿ, ಇವ್ರು ಇಪ್ಪತ್ತೇಳು ಹೇಳ್ತಾರಲ್ಲ, ಡೌಟ್ ಐತ್ರಿ ನಮಗ.
ಹಾ ಹಾ ಎಪ್ಪತ್ತೇಳು ಕೇಳಿರ್ಲ. ಏ ಹೇಳ್ತಾರವ, ಬಂದಟ್ ಹೇಳಬೇಕಿರಲ್ಲ.
ಹೌದ್ರತ್ರಿ, ನೋಡೋಣ್ರಿ.
ಹಾ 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 ಬಂದಟ್ ಹೇಳಬೇಕ್ರಿ ಹಂಗಂಗ
ಹೌದಲ್ರಿ?
ನಡೀಲಿ.
ಏ ಯಾಕ ಬಂದಿದೋ ಎಲ್ಲೇ, ನಿನಗ್ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿದೋ ಎಲ್ಲೇ, ನಿನಗ್ಯಾರ ಕರಿಸರೋ ಪ್ಯಾಲೆ?
ನಿನಗಾರ ಕರಿಸಾರು ಪ್ಯಾರೆ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ? ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ? ಏ ಯಾಕ
ಯಾಕ ಬಂದಿರೋ ಇಲ್ಲಿ ನಿನಗಾರ ಕರೆಸಾರು ಪ್ಯಾರೆ, ಯಾಕ ಬಂದಿರೋ ಇಲ್ಲಿ ಕರೆಸಾರು ಪ್ಯಾರೆ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ,
ನಿನ್ನ ಯಾರ ಕರೆದರು?
ಏ ಯಾಕ ಬಂದಿದೋ ಎಲ್ಲೇ, ನಿನಗ್ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿದೋ ಎಲ್ಲೇ, ನಿನಗ್ಯಾರ ಕರಿಸರೋ ಪ್ಯಾಲೆ? ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ?
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ? ಏ ಯಾಕ
ಯಾಕ ಬಂದೆಯೋ ಇಲ್ಲಿ ನಿನಗಾರ ಕರೆಸಾರು ಪ್ಯಾಲೆ, ಯಾಕ ಬಂದೆಯೋ ಇಲ್ಲಿ ನಿನಗಾರ ಕರೆಸಾರು ಪ್ಯಾಲೆ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ, ಬರಬಾರದು ಬಂದಿರುವುದು ಯಾವಲ್ಲೇ.
ಆ ಸೇರ ಶರದಂತೆ ಕಾಲೆ ನಿಂತ ಹೇಳಮ ಯಾವಲ್ಲೇ. ಯಾ ಸೇರ ಶರದಂತೆ ಕಾಲೆ ನಿಂತ ಹೇಳಮ ಯಾವಲ್ಲೇ.
ನಿನ್ನ ಹೇಳವ ಯಾವಲ್ಲೇ.
ನವ ದ್ವಾರ ಶಕ್ತಿ ಕೋಲೆ ಬಂದು ಆರೋಪ್ಯಾದ ಎಲ್ಲೆ. ನವ ದ್ವಾರ ಶಕ್ತಿ ಕೋಲೆ ಬಂದು ಆರೋಪ್ಯಾದ ಎಲ್ಲೆ. ಏ ಬಾರೋ ಗಜಾನೆ ನಾಗಸುವ ಸುಳ ಕೆರಗಿದರ ಕಾಲೆ.
ಹೌದ.
ಏ
ಯಾಕ ಬಂದೆಯೋ ಎಲ್ಲಿ ನಿನಗ್ಯಾರ ಕರೆಸಾರು ಪ್ಯಾಲೆ. ಹೌದು. ಯಾಕ ಬಂದೆಯೋ ಎಲ್ಲಿ ನಿನಗ್ಯಾರ ಕರೆಸಾರು ಪ್ಯಾಲೆ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಏ ಯಾಕ ಬಂದಿದೋ ಎಲ್ಲೆ ನಿನಗ್ಯಾರ ಕರಿಸರೋ ಪ್ಯಾಲೆ. ಏ ಯಾಕ ಬಂದಿದೋ ಎಲ್ಲೆ ನಿನಗ್ಯಾರ ಕರಿಸರೋ ಪ್ಯಾಲೆ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಬಂದಿರುವುದು ಯಾವಲ್ಲೇ.
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಯಾವಲ್ಲೇ.
ಏ ಯಾಕ
ಯಾಕ ಬಂದಿರೋ ಎಲ್ಲಿ ನಿನಗ್ಯಾರ ಕರೆಸಾರು ಪ್ಯಾಲೆ. ಯಾಕ ಬಂದಿರೋ ಎಲ್ಲಿ ನಿನಗ್ಯಾರ ಕರೆಸಾರು ಪ್ಯಾಲೆ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಏ ಒಳಗೆ ಸೇರಿದರೆ ಗೊಂಡು ಏ ಹುಡುಗಿ ಆಗುವಳು ಗಂಡು.
ಹೌದು.
ಏ ಒಳಗೆ ಸೇರಿದರೆ ಗುಂಡು ಏ ಹುಡುಗಿ ಆಗುವಳು ಗಂಡು. ಬಿಸಿಯಾಗಿದೆ ನಸೆ ಏರಿದೆ ಮೆಸೆ ಮೀರಿದ ಜೋಪಾನ. ಬಿಸಿಯಾಗಿದೆ ನಸೆ ಏರಿದೆ ಮೆಸೆ ಮೀರಿದ ಜೋಪಾನ. ಏ ಯಾಕ
ಯಾಕ ಬಂದಿರೋ ಎಲ್ಲಿ ನಿನಗಾರ ಕರೆಸಾರು ಪ್ಯಾಲೆ. ಯಾಕ ಬಂದಿರೋ ಎಲ್ಲಿ ನಿನಗಾರ ಕರೆಸಾರು ಪ್ಯಾಲೆ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ನನ್ನಿಂದ ಬಂದಿದೆ ಎಲ್ಲೆ ನಿಂದ ನೇನು ಅರಿಯವಲ್ಲೇ. ನನ್ನಿಂದ ಬಂದಿದೆ ಎಲ್ಲೆ ನಿಂದ ನೇನು ಅರಿಯವಲ್ಲೇ.
ಅರಿಯವಲ್ಲೇ.
ಸೇರಿ ಸಂಗ್ಯಾಕ ಬಿಡವಲ್ಲೆ ಬಿಟ್ಟ ಮೇಲೆ ಹೋಗಮಯ ಬಲ್ಲೆ.
ಬಲ್ಲೆ.
ನನ್ನ ಸಂಗ್ಯಾಕ ಬಿಡವಲ್ಲೆ ಬಿಟ್ಟ ಮೇಲೆ ಹೋಗಮಯ ಬಲ್ಲೆ.
ಬಿಡವಲ್ಲೇ. ಯಾವಲ್ಲೇ.
ಏ ನಿನ್ನ ನಿಜ ನೀನರಿವಲ್ಲೋ ಆಗ ಬ್ಯಾಡ ಪ್ಯಾಲೆ.
ಪ್ಯಾಲೆ. ಯಾಕ ಬಂದಿರೋ ಎಲ್ಲಿ ನಿನಗಾರ ಕರೆಸಾರು ಪ್ಯಾಲೆ. ಯಾಕ ಬಂದಿರೋ ಎಲ್ಲಿ ನಿನಗಾರ ಕರೆಸಾರು ಪ್ಯಾಲೆ. ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲೇ.
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ.
ಏ ಯಾಕ ಬಂದಿದೋ ಎಲ್ಲೆ, ನಿನಗ್ಯಾರ ಕರಿಸರೋ ಪ್ಯಾಲೆ? ಏ ಯಾಕ ಬಂದಿದೋ ಎಲ್ಲೆ, ನಿನಗ್ಯಾರ ಕರಿಸರೋ ಪ್ಯಾಲೆ?
ನಿನಗ್ಯಾರ ಕರೆಶಾರು ಬ್ಯಾಲೆ,
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ?
ಬರಬಾರದು ಬಂದಿರುವುದು ಯಾವಲ್ಲಿ,
ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ?
ಬರಬಾರದು ಬಂದಿರುವುದು ಯಾವಲ್ಲಿ.
ಏ ಯಾಕ
ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕರೆಶಾರು ಬ್ಯಾಲೆ? ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕರೆಶಾರು ಬ್ಯಾಲೆ? ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಇರುವುದು ಯಾವಲ್ಲಿ.
ಅತನೇಯ ಊರಲ್ಲೇ ಜನ ಹೊಟ್ಟ ತಾವ ಕ್ಯಾಲೆ. ಅತನೇಯ ಊರಲ್ಲೇ ಜನ ಹೊಟ್ಟ ತಾವ ಕ್ಯಾಲೆ. ಸೋಜಾತನ ಬಾಯಲ್ಲಿ ಕೇಳಿದರ ಆಗೋದು ನಿಕಾಲೆ. ಸೋಜಾತನ ಬಾಯಲ್ಲಿ ಕೇಳಿದರ ಆಗೋದು ನಿಕಾಲೆ.
ನಿಕಾಲೆ.
ಏ ವಾಸುದೇವ ಹೇಳಿದ್ದು ನೀ ಯಾಕ ಕೇಳವಲ್ಲೆ? ಏ ಯಾಕ
ಯಾಕ ಬಂದಿದೋ ಎಲ್ಲಿ, ನಿನಗ್ಯಾವ ಕರೆಶಾನ ಪ್ಯಾಲೆ? ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕರೆಶಾರು ಪ್ಯಾಲೆ? ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ. ಹಾ ಹೇ.
ಏ ಯಾಕ ಬಂದಿದೋ ಎಲ್ಲೆ?
ಯಾಕ ಬಂದಿದೋ ಎಲ್ಲಿ, ನಿನಗ್ಯಾರ ಕರೆಶಾರು ಪ್ಯಾಲೆ? ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ, ಕರಿಲಾರದೆ ಬರಬಾರದು ಬಂದಿರುವುದು ಯಾವಲ್ಲಿ.